ಬೆಂಗಳೂರು ಉತ್ತರ ಕ್ಷೇತ್ರದ ಜನರ ಮುಂದೆ ಶೋಭಾ ಕರಂದ್ಲಾಜೆ ಭಾಷಣ ಶುರುವಾಗಲಿದೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿರೋಧಿ ಅಲೆಯನ್ನು ಎದುರಿಸ್ತಿದ್ದಂತಹ ಇತರ ಬಿಜೆಪಿ ಹಾಲಿ ಸಂಸದರು ಟಿಕೆಟ್ ಕಳ್ಕೊಂಡ್ರೆ ಶೋಭಾ ಮಾತ್ರ ಇನ್ನೊಂದ್ ಕಡೆ ಟಿಕೆಟ್ ಪಡೆಯಲು ಯಶಸ್ವಿಯಾಗಿಯೇ ಬಿಟ್ರು. ಶೋಭಾ ಅವರಿಗೆ ಈ ರೀತಿ ಸ್ಪೆಷಲ್ ಟ್ರೀಟ್ಮೆಂಟ್ ಮತ್ತೆ ಮತ್ತೆ ಬಿಜೆಪಿಯಲ್ಲಿ ಸಿಗ್ತಾನೆ ಬಂದಿದೆ. ವಿಧಾನ ಪರಿಷತ್ಗೆ ಆಯ್ಕೆ, ವಿಧಾನಸಭೆಗೆ ಆಯ್ಕೆ, ಸಚಿವೆಯಾಗಿ ಆಯ್ಕೆ, ಪ್ರಭಾವಿ ಖಾತೆಗಳು, ಮತ್ತೆ ಸಂಸದೆಯಾಗಿ ಸುಲಭವಾಗಿ ಎರಡೆರಡು ಬಾರಿ ಆಯ್ಕೆ. ಈಗ ಮತ್ತೆ ಹೊಸದೊಂದು ಕ್ಷೇತ್ರದಲ್ಲಿ ಅದೃಷ್ಟ ಪರೀಕ್ಷೆಗೆ ಅವಕಾಶ ಸಿಕ್ಕಿದೆ. ಹೀಗೆ ಶೋಭಾ ಅವರ ಪಾಲಿಗೆ ಏನೇ ಆದ್ರೂ ಕೂಡ ಬಿಜೆಪಿಯಲ್ಲಿ ಅವಕಾಶಗಳು ಮುಗಿಯೋದೇ ಇಲ್ಲ ಅನ್ನುವಂತಾಗಿದೆ. ಮಹಿಳಾ ರಾಜಕಾರಣಿಯೊಬ್ಬರಿಗೆ ಈ ರೀತಿ ಆದ್ಯತೆ ಸಿಗೋದು ಒಳ್ಳೇದೇನೆ. ಆದ್ರೂ MP ಆಗಿ ಸಚಿವೆಯಾಗಿ ಶೋಭಾ ಸಾಧನೆ ಏನು? ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ? ಜನರ ಆಶೋತ್ತರಗಳಿಗೆ ಹೇಗ್ ಸ್ಪಂದಿಸಿದ್ದಾರೆ ಅವರು? ತಮ್ಮ ಪಕ್ಷದ ಕಾರ್ಯಕರ್ತರಿಗೇನೆ ಅವ್ರು ಎಷ್ಟು ಲಭ್ಯರಿದ್ರು ಅಂತ ನೋಡಿದ್ರೆ ನಿರಾಶೆ ಕಟ್ಟಿಟ್ಟ ಬುತ್ತಿಯಲ್ಲಿ. ಎರಡೆರಡು ಬಾರಿ ಗೆಲ್ಲಿಸಿ ಕಳಿಸಿದಂತಹ ಕ್ಷೇತ್ರದಲ್ಲಿ ಅವ್ರು ಕಾಣಿಸ್ಕೊಂಡಿದ್ದೇ ಅಪರೂಪದಲ್ಲಿ ಅಪರೂಪ. ಸಂಸದರನ್ನ ಹುಡುಕಿ ಕೊಡಿ ಅಂತ ಅದ್ ಎಷ್ಟು ಸಲ ಕ್ಷೇತ್ರದ ಜನರೇ ದೂರಿದ್ರು. ಆದ್ರೆ ಆಗೀಗ ಕಾಣಿಸ್ಕೊಳ್ತಿದ್ದಂತಹ ಶೋಭಾ ಮಾತ್ರ ಏನೇನೂ ಆಗೇ ಇಲ್ಲ ಅನ್ನುವಂತೆ ಇದ್ರು. ಅವ್ರ ಹೇಳಿಕೆಗಳಂತೂ ಸಂಘ ಪರಿವಾರದ ದೊಡ್ಡ ನಾಯಕರ ಮಾತಿಗೊಂದು ಬಾಲದಂತೆ ತಮ್ಮದೂ ಇರ್ಲಿ ಅನ್ನುವಂಥ ರೀತಿಯಲ್ಲೇ ಇರುತ್ತವೆ. ಉದಾಹರಣೆಗೆ ಕಾಂಗ್ರೆಸ್ ಅನ್ನ ಹಿಂದೂ ವಿರೋಧಿ ಅಂತ ಹೇಳೋದು, ರೈತರನ್ನ ಭಯೋತ್ಪಾದಕರು ಅನ್ನುವಂಥ ಟೀಕೆಗೂ ತಮ್ಮದೊಂದು ಮಾತು ಸೇರಿಸೋದು, ಹಿಂದುತ್ವದ ವಿಚಾರವನ್ನ ಎತ್ತಿ ಮಾತಾಡೋದು, ಇಷ್ಟನ್ನೇ ಮಾಡ್ತಾ ಬಂದ್ರೆ ಹೊರತು ಊರುದ್ಧಾರದ ಕೆಲಸ ನಡೆದದ್ದಂತೂ ಬಹಳನೇ ಕಡಿಮೆ. ಜನವಿರೋಧಿ ಕೋಮುವಾದಿ ರಾಜಕೀಯನೇ ಅವ್ರ ಬಂಡವಾಳ ಅನ್ನೋದು ಢಾಳಾಗಿ ಎದ್ದು ಕಾಣಿಸುವಂತ ಅಂಶ. ಹೀಗೆಲ್ಲ ಇದ್ರೂ ಕೂಡ ಅವರಿಗೆ ಮತ್ತೆ ಟಿಕೆಟ್ ಸಿಕ್ಕಿದೆ. ಆದ್ರೆ ಶೋಭಾ ಕರಂದ್ಲಾಜೆ ಹಾದಿ ಸುಗಮವಾಗಿದೆಯಾ? ಈ ಪ್ರಶ್ನೆ ಹೇಳೋದಕ್ಕೆ ಮುಖ್ಯ ಕಾರಣ ಬೆಂಗಳೂರು ಉತ್ತರದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರಿಂದ ಗೋ ಬ್ಯಾಕ್ ಶೋಭಕ್ಕ ಅಭಿಯಾನ ಶುರುವಾಗಿರೋದು. ಸ್ಥಳೀಯರು ಭಿತ್ತಿ ಪತ್ರಗಳನ್ನ ಹಿಡಿದುಕೊಂಡು ಗೋ ಬ್ಯಾಕ್ ಶೋಭಕ್ಕ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಯಾವುದೇ ಕಾರಣಕ್ಕೂ ಶೋಭಾ ಅವರಿಗೆ ಬೆಂಗಳೂರು ಉತ್ತರಕ್ಕೆ ಟಿಕೆಟ್ ಅನ್ನ ಕೊಡಬೇಡಿ, ಅವ್ರು ಎಲ್ಲಿಂದಲೂ ಬಂದು ನಮ್ಮ ಸಮಸ್ಯೆ ಪರಿಹರಿಸೋದಕ್ಕೆ ಸಾಧ್ಯ ಇಲ್ಲ, ಸ್ಥಳೀಯರಿಗೆ ನೀಡಿದ್ರೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗಬಹುದು ಅಂತ ಮಹಿಳೆಯೊಬ್ರು ಹೇಳ್ತಾ ಇರೋದು ಆ ವಿಡಿಯೋದಲ್ಲಿದೆ. ಸಾರ್ವಜನಿಕರು ಶೋಭಾ ಹಠಾವೋ, ಬೆಂಗಳೂರು ಉತ್ತರ ಬಿಜೆಪಿ ಬಚಾವೋ ಅನ್ನುವಂಥ ಫಲಕಗಳನ್ನ ಹಿಡಿದು ಪ್ರತಿಭಟಿಸ್ತಾ ಇರೋದು ವಿಡಿಯೋದಲ್ಲಿ ಕಾಣಿಸುತ್ತೆ. ಸ್ಥಳೀಯ ಒಕ್ಕಲಿಗ ನಾಯಕರಿಗೆ ಟಿಕೆಟ್ ಕೊಡಿ ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಹಾಗ್ ನೋಡಿದ್ರೆ ಇಲ್ಲಿ ಶೋಭಾ ಅವರನ್ನ ಕಣಕ್ಕಿಳಿಸಿರೋದು ಸ್ವತಃ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರಿಗೂ ಕೂಡ ಇಷ್ಟ ಇಲ್ಲ ಅನ್ನುವಂಥ ರೀತಿಯ ವರದಿಗಳಿವೆ. ಮತ್ತೊಮ್ಮೆ ಸದಾನಂದ ಗೌಡ್ರಿಗೆ ಇಲ್ಲಿಂದ ಟಿಕೆಟ್ ಕೊಡಬೇಕು ಅಂತ ಅವ್ರು ಒತ್ತಾಯ ಮಾಡಿದ್ರು. ಚುನಾವಣೆ ರಾಜಕೀಯ ಬೇಡ ಅಂತ ಒಂದು ಹಂತದಲ್ಲಿ ಹಿಂದೆ ಸರಿದಿದ್ದಂತಹ ಸದಾನಂದ ಗೌಡ್ರನ್ನ ತಾವೇ ಹೋಗಿ ಭೇಟಿಯಾಗಿ ಕಣಕ್ಕಿಳಿಯುವಂತೆ ಅವ್ರು ಕೇಳಿದ್ದು ಇತ್ತು. ಆದ್ರೆ ದೆಹಲಿ ವರಿಷ್ಠರು ಇದಕ್ಕೆ ಸೊಪ್ಪು ಹಾಕ್ಲಿಲ್ಲ. ಇದಕ್ಕಿಂತಲೂ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ತೀವ್ರ ವಿರೋಧ ಕಟ್ಕೊಂಡಿದ್ದಂತಹ ಶೋಭಾ ಅವರಿಗೆ ಟಿಕೆಟ್ ಕೊಡ್ಲೇಬೇಕು, ಆದ್ರೆ ಬೆಂಗಳೂರು ಉತ್ತರ ಬಿಟ್ರೆ ಇನ್ಯಾವ ಕ್ಷೇತ್ರದಲ್ಲೂ ಕೂಡ ಟಿಕೆಟ್ ಕೊಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಪಕ್ಷ ಕಂಡಿರ್ಬೇಕು. ಅಂತೂ ಯಡಿಯೂರಪ್ಪನವರ ಕೃಪಕಟಾಕ್ಷದಿಂದಾಗಿ 10 ವರ್ಷದಿಂದ ಇದ್ದಂತಹ ಕ್ಷೇತ್ರಕ್ಕೆ ಬೇಡವಾದ್ರೂ ಬೆಂಗಳೂರು ಉತ್ತರಕ್ಕೆ ಬರುವಂತಾಯ್ತು. ಕ್ಷೇತ್ರದ ಹಾಲಿ ಸಂಸದ DVS ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿರುವಂತಹ ಶೋಭಾ ತನ್ನನ್ನ ತಾನು ಫೈಟರ್ ಅಂತ ಕರೆದುಕೊಂಡಿದ್ದಾರೆ.
ಆದ್ರೆ ಕಾರ್ಯಕರ್ತರು ಮಾತ್ರ ಅಲ್ಲ, ಪಕ್ಷದ ರಾಜ್ಯ ನಾಯಕರಿಗೂ ಕೂಡ ಶೋಭಾ ಬೆಂಗಳೂರು ಉತ್ತರ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದು ಸಮಾಧಾನ ಕೊಟ್ಟಿಲ್ಲ ಅನ್ನೋದು ಈಗಾಗಲೇ ಬಯಲಾಗತೊಡಗಿದೆ.